ಏ ಕೃಷ್ಣ ಮಾಧವ ಮುರಾರೇ ಮುರಾರೇ, ದರುಶನವಾನಿ ತೋರಯ ದೇವಾ, ದರುಶನವಾನಿ ತೋರಯ್ಯ, ದರುಶನವಾನಿ ತೋರಯ್ಯ ದೇವಾ, ದರುಶನವಾನಿ ತೋರಯ್ಯ. ಪಾಂಡವರೈವರ ಪ್ರಾಣವು ನೀನೋ, ಕೃಷ್ಣ ಮಾಧವ. ಪಾಂಡವರೈವರ ಪ್ರಾಣವು ನೀನೋ, ಪಾಂಡವರೈವರ ಪ್ರಾಣವು ನೀನೋ, ಪರಮದಯಾಕರ ಕೊಡು ಎನಗ ಭಯವ, ಪರಮದಯಾಕರ ಕೊಡು ಎನಗ ಭಯವ, ಜೀವವು ನೀನೆಂದು ನಂಬಿಹೆನಯ್ಯ, ಜೀವವು ನೀನೆಂದು ನಂಬಿಹೆನಯ್ಯ, ಕರುಣಾಳು ಕೃಪೆ ತೋರಿ ಕನಿಕರಿಸೋ ಹರಿಯೇ, ಕರುಣಾಳು ಕೃಪೆ ತೋರಿ ಕನಿಕರಿಸೋ ಹರಿಯೇ, ದರುಶನವಾನಿ ತೋರಯ್ಯ ದೇವಾ, ದರುಶನವಾನಿ ತೋರಯ್ಯ. ವಾಸುದೇವ, ಅರಣ್ಯ ವಾಸ್ತವ ಆಜ್ಞಾನುಸಾರದಿ ಅರಣ್ಯ ವಾಸ್ತವ ವರಾಜ್ಞಾನುಸಾರದಿ ಆನಂದದಿ ನಾವು ಕಳೆದವು ದೇವಾ. ಕೃಷ್ಣ ಮಾಧವ ಆನಂದದಿ ನಾವು ಕಳೆದವು ದೇವಾ, ಆನಂದದಿ ನಾವು ಕಳೆದವು ದೇವಾ. ಪಾಮರರಾದ ಪಾಂಡವರಿಗೇನೆ, ಪಾಮರರಾದ ಪಾಂಡವರಿಗೆ ನೀ ಧರ್ಮದಿ ರಾಜ್ಯವ ದೊರಕಿಸೋ ದೇವಾ, ಧರ್ಮದಿ ರಾಜ್ಯವ ದೊರಕಿಸೋ ದೇವ. ಕರುಣಾಳು ಕೃಪೆ ತೋರಿ ಕನಿಕರಿಸೋ ಹರಿಯೇ, ಕರುಣಾಳು ಕೃಪೆ ತೋರಿ ಕನಿಕರಿಸೋ ಹರಿಯೇ, ದರ್ಶನವಾನಿ ತೋರೆಯ ದೇವ, ದರ್ಶನವಾನಿ ತೋರೆಯ ಕೃಷ್ಣ. ಮಾಧವ. ಪರಮಾತ್ಮ, ಹನ್ನೆರಡು ವರ್ಷ ವನವಾಸ, ಒಂದು ವರ್ಷ ಅಜ್ಞಾತವಾಸವನ್ನು ಕಳೆದರೂ ನಮ್ಮ ಕಷ್ಟಗಳು ಕಳೆಯಲಿಲ್ಲ ದೇವ. ನಾನಿಂದು ನಿಮ್ಮನ್ನು ನೋಡಲು ದ್ವಾರಕಿಗೆ ಬರುತ್ತಿರುವೆನು. ಈ ಪಾಂಡವರ ಕೈ ಹಿಡಿದು ಕಾಪಾಡುವ ಭಾರವು ನಿನ್ನದು ದೇವ, ನಿನ್ನದು. ಈಗ ನನ್ನ ಪ್ರಯತ್ನವು ಸಾರ್ಥಕವಾಯಿತು. ಇನ್ನು ವಿಜಯಲಕ್ಷ್ಮಿಯು ನನ್ನ ಕೈ ಸೇರಿದಂತೆ ಸರಿ. ಆರ್ಯವರ್ತದ ಯೋಗಿ ಶ್ರೇಷ್ಠನು, ಪ್ರಾಣಸಖನು, ಬಂಧುವಾದ ಶ್ರೀ ಭಗವಾನ್ ವಾಸುದೇವನು ನನ್ನ ರಥದ ಸಾರಥಿಯಾಗಲು ಸಮ್ಮತಿಸಿದನು. ಯಾದವಾಗ್ರಹಿಣಿಯು ಪಾಂಡವರ ಪಕ್ಷವನ್ನು ವಹಿಸಿದನು. ಈಗ ನನ್ನ ಪ್ರಯತ್ನ ಈಗ ನನ್ನ ಪ್ರಯತ್ನವು ಸಾರ್ಥಕವಾಯಿತು, ಸಾರ್ಥಕವಾಯಿತು.
ತಡಿ ತಡಿ ತಡಿ. ಅರ್ಜುನ, ಅರ್ಜುನ, ಎಂತಹ ಕಾರ್ಯವನ್ನು ಮಾಡಿದೆ?
ಪರಮಾತ್ಮ, ಪರಮಾತ್ಮ,
ಅಕಾರ್ಯವನ್ನು ಮಾಡಿದೆ. ಎಂತಹ ಕಾರ್ಯವನ್ನು ಮಾಡಿದೆ?
ಅಕಾರ್ಯವನ್ನು ಮಾಡಿದವನು ನಾನಲ್ಲ, ಆ ಸುಯೋಧನ.
ಅದು ಹೇಗೆ?
ಮಾಧವ ನಿಮ್ಮಯ ದಯದಿ ದಯದಿ, ಮಾಧವ ನಿಮ್ಮಯ ದಯದಿ, ಒಂದುವೆ ನಾ ಜಯವ ಭಯವಿಲ್ಲದ ಜಗದಿ, ಒಂದುವೆ ನಾ ಜಯವ ಭಯವಿಲ್ಲದ ಜಗದಿ, ಮುರಹರಿ ನಿಮ್ಮೆಯ ಒಲುಮೆಯ ಬಲದಿ, ಮುರಹರಿ ನಿಮ್ಮೆಯ ಒಲುಮೆಯ ಬಲದಿ, ಮಾಧವ ನಿಮ್ಮಯ ದಯದಿ.
ಕಾತುರವೇತಕ್ಕೆ ವಿಜಯ ವಿಜಯ, ಕಾತುರವೇತಕ್ಕೆ ವಿಜಯ, ಕರದೊಳು ಗಾಂಡೀವ ಪಿಡಿದಿಹೆಯೋ ದೃಢದೆ, ಕರದೊಳು ಗಾಂಡೀವ ಪಿಡಿದಿಹೆಯೋ ದೃಢದೆ, ಎದೆಗೆಡದಿರು ಜೋಕೆ ಕಡುವೀರ ನೀ ನೆನೆಸಿ, ಎದೆಗೆಡದಿರು ಜೋಕೆ ಕಡುವೀರ ನೀ ನೆನೆಸಿ, ಕಾತುರವೇತಕ್ಕೆ ವಿಜಯ ವಿಜಯ, ಕಾತುರವೇತಕ್ಕೆ ವಿಜಯ, ಕದದೊಳು ಗಾಂಡೀವ ಹಿಡಿದಿಹೆಯೋ.
ಪರಮಾತ್ಮ, ವಿಜಯಕ್ಕೆ ಕಾರಣ ಕೃಷ್ಣ ಕೃಷ್ಣ ಕೃಷ್ಣ. ವಿಜಯಕ್ಕೆ ಕಾರಣ ಕರ್ತನು ನೀನೇ, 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 ಸಾಹಸ ನಿನ್ನದು ಸಾಧಿಸುವವ ನಾನು, ಸಾಹಸ ನಿನ್ನದು ಸಾಧಿಸುವವ ನಾನು, ಸಾಹಸ
ನಿನ್ನದು ಸಾಧಿಸುವವ ನಾನು, ಸಾಹಸ ನಿನ್ನದು ಸಾಧಿಸುವವ ನಾನು, ಮಾಧವ ನಿನ್ನಯ ದಯದಿ ದಯದಿ ಮಾಧವ ನಿನ್ನಯ ದಯದಿ, ಒಂದುವೆ ನಾ ಜಯವ ಭಯವಿಲ್ಲದ ಜಗದಿ, ಒಂದುವೆ ನಾ ಜಯವ ಭಯವಿಲ್ಲದ ಜಗದಿ, ಮುರಹರಿ ನಿಮ್ಮೆಯ ಒಲುಮೆಯ ಭರದಿ, ಮುರಹರಿ ನಿಮ್ಮೆಯ ಒಲುಮೆಯ ಭರದಿ, ಮಾಧವ ನಿಮ್ಮಯ ದಯದಿ. ಪಾರ್ಥ ನಿನ್ನಯ ಹಿತವ ಸತತವು ನಾ ಬಯಸಿ, ಪಾರ್ಥ ನಿನ್ನಯ ಹಿತವ ಸತತವು ನಾ ಬಯಸಿ, ಅನವರತವು ನಿನ್ನ ಬಿಡದೆಲೆ ಪರವೇ, ಅನವರತವು ನಿನ್ನ ಬಿಡದೆಲೆ ಪರವೇ, ಮನದನು ಮಾನವ ವಿಜಯ ವಿಜಯ ಮನದನು ಮಾನವ ಬಿಡು ಬಿಡು ಪ್ರಿಯ ಸಖ, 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 ಅಸೋ ಕಾರ್ಯವ ಭಯವೇತಕ್ಕೆ ಇನ್ನು, ಸಾಧಿಸೋ ಕಾರ್ಯವ ಭಯವೇತಕ್ಕೆ ಇನ್ನು, ಕಾ ಸಾಧಿಸೋ ಕಾಯವ ಭಯವೇತಕ್ಕೆ ಇನ್ನು, ಕಾತುರವೇತಕ್ಕೆ ವಿಜಯ ವಿಜಯ, ಕಾತುರವೇತಕ್ಕೆ ವಿಜಯ, ಕರದೊಳು ಗಾಂಡೀವ ಒಂದುವೆ ನಾ ಜಯವ, ವಿಜವಿಲ್ಲದೆ ಜಗ ವಿಜಯ,
ದೇವಾ
ವಿಜಯ
ದೇವಾ
ವಿಜಯ. ಅಂತೂ ನಿನ್ನ ಒಳ್ಳೆಯ ಮಾತುಗಳಿಂದ
ವಾಸುದೇವ, ನಾನು ಜಯವನ್ನು ಬಯಸಿ ಇಲ್ಲಿಗೆ ಬಂದವನಲ್ಲ. ನನಗೆ ಬೇಕಾದದ್ದು ನೀನು, ನಿನ್ನನ್ನೇ ಹೊಂದಿದ್ದೇನೆ ದೇವ. ಪರಮಾತ್ಮ, ಈ ಯುದ್ಧದಲ್ಲಿ ನನ್ನ ರಥದ ಸಾರಥಿಯಾಗು. ನಿರ್ಗತಿಕರ ಭಯ ನಿರ್ಗತಿಕರ ಗತಿಯು ಪಥಭ್ರಷ್ಟರ ಮಾರ್ಗದರ್ಶಕನಾದ ನೀನು ನನ್ನ ರಥದಲ್ಲಿ ಕುಳಿತು ನನಗೊಂದು ದಾರಿಯನ್ನು ತೋರಿಸು. ನಿನ್ನ ವರದ ಹಸ್ತವು ನನ್ನ ರಥಾಶ್ವಗಳ ರಜ್ಜುಗಳನ್ನು ಹಿಡಿಯಲಿ. ಆಗ ನಾನು ನೋಡುವನು, ಶತ್ರುಗಳು ನೋಡುವರು, ಇಡೀ ಜಗತ್ತೇ ನೋಡುವುದು. ಸೃಷ್ಟಿಕರ್ತನ ಕೈಯಲ್ಲಿ ಬ್ರಹ್ಮಾಂಡದಲ್ಲಿ ಉದಯಿಸಿರುವ ಪ್ರಾಣಿಗಳು ಸಿಕ್ಕಿಬಿದ್ದಂತೆ ಈ ಕುರುಕ್ಷೇತ್ರದ ಸಮರ ಸೂತ್ರವು ನಿನ್ನ ಕೈಯಲ್ಲಿರುವುದು. ಈಗ ಅನುಮತಿಯನ್ನು ಕೊಡುದೇವಾ, ಪುನಃ ಬಂದು ನೋಡುವೆನು.
ಪಾರ್ಥ, ಅಂತೂ ನಿನ್ನ ಒಳ್ಳೆಯ ಮಾತುಗಳಿಂದ ನನ್ನನ್ನು ರೀತ ರಸ ಸಾರಥ್ಯನಾಗಿ ಮಾಡಿಕೊಂಡೆ. ತಥಾಸ್ತು ಪಾರ್ಥ.
ಧನ್ಯನಾದೆನು ದೇವಾ, ಧನ್ಯನಾದೆನು.
ಭಕ್ತರ ಇಚ್ಛೆಯಂತೆ ನಡೆಯುವುದೇ ನನ್ನ ಕರ್ತವ್ಯ.
ಕೇಶವ ನಿನ್ನಯ ಕರುಣೆ ಇರಲು, ಕೇಶವ ನಿನ್ನಯ ಕರುಣೆ ಇರಲು, ಸ್ನೇಹಿತನಂತೆ ನೀನಿರಲು ಎನಗೆ ಅಪಜಯವೇ. ನೀ ಸಾರಥಿಯ ರೂಪವಂ ಧರಿಸುತ್ತೆ, ನೀ ಎನಗೆ ಸಾರಥಿಯ ರೂಪವಂ ಧರಿಸುತ್ತೆ ಬಂದು ಪರೆಯೋ ನೀ ಕೃಷ್ಣ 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 ಕೃಷ್ಣ. ಧನ್ಯನಾದೆನಾ ಅರಿಯೇ, ಧನ್ಯನಾದೆನಾ ಧನ್ಯನಾದೆನಾ ಅರಿಯೇ, ಧನ್ಯನಾದೆನ ಮಾನ್ಯನಾದೆ ನಿಂದು ನಿಮ್ಮ ತವ ಕರುಣೆಯ ಬಲದೆ. ಮಾನ್ಯನಾದೆ ನಿಂದು ನಿಮ್ಮ ತವ ಕರುಣೆಯ ಬಲದಿ ಧನ್ಯನಾದೆನ ಅರಿಯೇ ಧನ್ಯನಾದೆನ. ಪರಿಪರಿಯ ಪರಿಭವದಿಂದ ಧರೆಯೊಳು ನೊಂದೇವಯ್ಯ ನಾವು. ಪರಿಪರಿಯ ಪರಿಭವದಿಂದ ಧರೆಯೊಳು ನೊಂದೇವಯ್ಯ ನಾವು. ಪರಿಹರಿಸಿ ಕಾಯುವ ಪ್ರಭುವೇ ಚರಣದಡಿ ಶಿರವ ಇಡುವೆ. ಪರಿಹರಿಸಿ ಕಾಯುವ ಪ್ರಭುವೇ ಚರಣದಡಿ ಶಿರವ ಇಡುವೆ. ಧನ್ಯನಾದೆನ ಅರಿಯೇ ಧನ್ಯನಾದೆನ. ಕದನದೊಳು ಕುರುಪತಿ ಜಯವ ಅದಗೆಡಿಸಿ ಗೆಲುವ ತರುವ ನಾವು. ಕದನದಲ್ಲಿ ಕುರುಪತಿ ಜಯವ ಅದಗೆಡಿಸಿ ಗೆಲುವ ತರುವ ನಾವು. ಮಾಧವನ ನೀಯನಗೊಲಿದು ಸಾರಥಿಯ ಭಾರವ ವಹಿಸಿದಯ. ಮಾಧವನೆ ಕೇಶವನ ನೀಯನಗೊಲಿದು ಸಾರಥಿಯ ಭಾರವ ವಹಿಸಿದಯ. ಧನ್ಯನಾದೆನ ಅರಿಯೇ ಧನ್ಯನಾದೆನ ಧನ್ಯನಾದೆನ ಧನ್ಯನಾದೆನ.